ಒಂದಾನೊಂದು ಕಾಲದಲ್ಲಿ ಒಂದು ಊರಿತ್ತು. ಆ ಊರಲ್ಲಿ ತುಂಬ ಪಕ್ಷಿಗಳು ವಾಸಿಸುತ್ತಿದ್ದವು. ಅದರಲ್ಲಿ ಕಾಗೆ ಕೂಡ ಒಂದಾಗಿತ್ತು. ಅದು ಅಂತಿಂತ ಕಾಗೆ ಅಲ್ಲ, ತುಂಬ ಬುದ್ಧಿವಂತ ಕಾಗೆ. ಅದಕ್ಕೆ ಒಂದಿನ ತುಂಬ ಬಾಯಾರಿಕೆ ಆಯಿತು. ಎಲ್ಲ ಕಡೆ ಹುಡುಕ್ತು, ಎಲ್ಲೂ ನೀರೇ ಸಿಗಲಿಲ್ಲ. ಬಿಸಿಲು ತುಂಬ ಜಾಸ್ತಿ ಆಗಿತ್ತು. ಎಲ್ಲೋ ಒಂದು ದೂರದಲ್ಲಿ ಒಂದು ಮಡಿಕೆ ಕಾಣಿಸ್ತು. ಹತ್ರ ಹೋಗಿ ನೋಡಿದಾಗ ಅದರಲ್ಲಿ ಸ್ವಲ್ಪವೇ ನೀರಿತ್ತು, ಅದು ಕೆಳಗೆ. ಅದು ತನ್ನ ಕೊಕ್ಕಿನ ಸಹಾಯದಿಂದ ನೀರನ್ನ ತಗೊಳಕ್ಕೆ ಪ್ರಯತ್ನ ಪಟ್ಟರು ಅದಕ್ಕೆ ಆಗಲಿಲ್ಲ. ಆದರೆ ನಮ್ಮ ಕಾಗೆ ತುಂಬ ಬುದ್ಧಿವಂತ ಕಾಗೆ. ಅಲ್ಲಿ ಬಿದ್ದಿದ್ದಂಥ ಸಣ್ಣ ಪುಟ್ಟ ಕಲ್ಲುಗಳನ್ನ ಎತ್ಕೊಂಡು ಮಡಿಕೆಯೊಳಗೆ ತುಂಬಿಸ್ತಾ ಹೋಯ್ತು. ಇದರಿಂದ ಏನಾಗುತ್ತೆ? ನೀರೆಲ್ಲ ಮೇಲ್ ಬರುತ್ತೆ, ಕೆಳಗೆ ಕಲ್ಲು ಉಳ್ಕೊಳ್ಳುತ್ತೆ. ಆಗ ಕಾಗೆ ಆರಾಮಾಗಿ ನೀರು ಕುಡಿಬೇಕು ಅಂತ ಹೇಳಿ ಪ್ರಯತ್ನ ಮಾಡುತ್ತೆ. ಸೊ ಆ ಪ್ರಯತ್ನ ಪ್ರತಿಫಲ ಕೊಡುತ್ತೆ. ಸೊ ನೀರೆಲ್ಲ ಮೇಲ್ ಬಂದು ಕಾಗೆ ಆರಾಮಾಗಿ ನೀರು ಕುಡಿದು ತನ್ನ ಬಾಯಾರಿಕೆನ ಈಗಿಸ್ಕೊಳ್ಳುತ್ತೆ. ಇದರಿಂದ ನಮಗೆ ಏನು ತಿಳ್ಕೋಬೇಕು ಮಕ್ಕಳೇ ಅಂದರೆ, ಪ್ರಯತ್ನ ಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಾವು ಆಗಲ್ಲ ಅಂತ ಕೈಕಟ್ಟಿ ಕೂತ್ರೆ ನಮಗೇನು ಸಿಗೋಲ್ಲ. ಈಗ ಕಾಗೆ ಕೂಡ ಮಾಡಿದ್ದು ಹಾಗೇನೆ. ಕಲ್ಲುಗಳನ್ನ ಹುಡುಕಿ ತನ್ನ ಕೊಕ್ಕಲ್ಲಿ ತಂದು ತಂದು ಹಾಕಿದ್ರಿಂದ ಅದಕ್ಕೆ ನೀರು ಸಿಕ್ತು. ಈಗ ಅದು ಆರಾಮಾಗಿ ನೀರು ಕುಡಿದು ತನ್ನ ಬಾಯಾರಿಕೆನ ತಣಿಸ್ಕೊಂತು. Thank you. Please subscribe.